ಈ ಕಥೆಯಲ್ಲಿ ಆತ್ಮಒಂದು ಪ್ರಿಯಕರನ ಹುಟ್ಟುಹಬ್ಬವನ್ನು ಆಚರಿಸಿದ ಒಂದು ವಿಚಿತ್ರವಾದ ಘಟನೆ ಕಥೆಯಾಗಿ ನಿಮ್ಮ ಮುಂದೆ. ಬನ್ನಿ ಕೇಳೋಣ. ಅಂದು ರಾತ್ರಿ 11:30. ನಾನು ನನ್ನ ಗೆಳೆಯ ಇನ್ನೂ ಆಫೀಸ್ ವರ್ಕಲ್ಲೇ ಬ್ಯುಸಿ ಇದ್ವಿ. ನನ್ನ ಗೆಳೆಯನ ಮಡದಿ ಕರೆ ಮಾಡಿ ಆಗಲೇ ಅರ್ಧ ಗಂಟೆ ಕಳೆದಿತ್ತು. ಅವನನ್ನು ಮನೆಗೆ ಹೋಗಲು ಹೇಳಿದೆ. ಅವನು ಹೋದ ನಂತರ ನಾನು ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿದೆ. ಯಾಕೋ ಅವಳು ತುಂಬ ನೆನಪಾಗಲು ಶುರು ಮಾಡಿದಳು. ಏಕೆಂದರೆ ಅಂದು ನನ್ನ ಹುಟ್ಟಿದ ಹಬ್ಬ. ಪ್ರತಿ ಸಲ ಹುಟ್ಟುಹಬ್ಬಕ್ಕೆ ಎಲ್ಲರಿಗಿಂತ ಮೊದಲು ಅವಳೇ ಶುಭಾಶಯ ತಿಳಿಸುತ್ತಿದ್ದಳು ನನ್ನವಳು. ಒಂದು ವರ್ಷವಾಗಿತ್ತು ಅವಳ ಜೊತೆ ಮಾತನಾಡದೆ. ಅವಳು ಎಂದರೆ ನನ್ನ ಶಕ್ತಿ, ನನ್ನ ಸಮಾಧಾನ, ನನ್ನ ಬಲ, ನನ್ನ ಹಿತೈಷಿ. ನನಗೆ ಗದರುವ ಅಪ್ಪನೂ ಅವಳೇ, ನನ್ನ ಮುದ್ದಿಸುವ ತಾಯಿಯೂ ಕೂಡ ಅವಳೇ. ನನ್ನ ಪ್ರಪಂಚ ಆಗಿದ್ದಳು. ಅವಳ ಹೆಸರು ಪವಿತ್ರ. ಇಬ್ಬರೂ ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೆವು. ನಾನು ಪಾರ್ಟ್ ಟೈಮ್ ಕೆಲಸ ಮಾಡಿ ನನ್ನ ಓದು ನಾನೇ ನೋಡಿಕೊಳ್ಳುತ್ತಿದ್ದೆ. ಏಕೆಂದರೆ ದುಡ್ಡು ಕೊಟ್ಟು ಓದಿಸಲು ನನಗೆ ತಂದೆ ತಾಯಿ ಯಾರೂ ಇರಲಿಲ್ಲ. ಯಾರ ಗೋಜಿಗೂ ಹೋಗದೆ ನಾನಾಯ್ತು ನನ್ನ ಕೆಲಸವಾಯಿತು ಅಂತ ಇದ್ದೆ. ಇದನ್ನೆಲ್ಲ ಪವಿತ್ರ ದೂರದಿಂದಲೇ ನನ್ನನ್ನು ಗಮನಿಸುತ್ತಿದ್ದಳು. ಅವಳನ್ನು ನೋಡಿ ಕೂಡ ನೋಡದೆ ನಾನು ಸುಮ್ಮನಾಗುತ್ತಿದ್ದೆ. ಪವಿತ್ರ ಶ್ರೀಮಂತ ಮನೆಯ ಹುಡುಗಿ. ನೋಡಲು ರೂಪವಂತೆ, ಅದಕ್ಕಿಂತ ಹೆಚ್ಚು ಗುಣವಂತೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗದ ಹುಡುಗನಿರಲಿಲ್ಲ. ಆದರೆ ಪವಿತ್ರಾಳಿಗೆ ಏನೂ ಇಲ್ಲದ ಈ ಅನಾಥನ ಮೇಲೆ ಒಲವು ಹೆಚ್ಚಾಗಿತ್ತು. ನಾನು ಅವಳ ಕಡೆಗೆ ಗಮನ ಕೊಡದ ಕಾರಣ ಒಂದು ದಿನ ಅವಳೇ ನೇರವಾಗಿ ಬಂದು, ಒಂದು ನಿಮಿಷ ನಿಮ್ಮ ಜೊತೆ ನಾನು ಮಾತನಾಡಬಹುದಾ ಎಂದು ಕೇಳಿದಳು. ಸರಿ ಎಂದು ತಲೆ ಆಡಿಸಿದೆ. ನೀವು ಇಷ್ಟು ದಿನ ಅನಾಥರಾಗಿ ಇದ್ದದ್ದು ಸಾಕು. ನಿಮ್ಮನ್ನು ದೂರದಿಂದಲೇ ಗಮನಿಸಿದ್ದೇನೆ. ಇಷ್ಟು ದಿನ ಯಾರೂ ಇಲ್ಲ ಎನ್ನುವ ಸಂಕಟವನ್ನು ನಿಮ್ಮಲ್ಲೇ ಇಟ್ಟುಕೊಂಡು ಎಷ್ಟು ಒದ್ದಾಡಿದ್ದೀರಿ ಎಂಬುದನ್ನು ನಾನೊಬ್ಬಳೇ ಬಲ್ಲೆ. ನೀವು ಅವಕಾಶ ಕೊಟ್ಟರೆ ನಾನು ನಿಮಗೆ ತಾಯಿಯಷ್ಟೇ ಪ್ರೀತಿ ಕೊಡುವೆ. ಪುಟ್ಟ ಮಗುವಿನಂತೆ ಆರೈಕೆ ಮಾಡುವೆ. ನಿಮ್ಮನ್ನು ಬಿಟ್ಟು ಹೋದ ದಿನವೇ ನನ್ನ ಕೊನೆಯ ದಿನವಾಗಲಿ ಎಂದು ದೇವರಲ್ಲಿ ಬೇಡುತ್ತೇನೆ ಎಂದು ಎಲ್ಲವನ್ನೂ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದಳು. ತಾಯಿಯ ಪ್ರೀತಿ ಕೊಡ್ತೀನಿ ಎಂದ ಹುಡುಗಿಯನ್ನು ಕಳೆದುಕೊಳ್ಳುವ ಮನಸ್ಸಾಗದೆ ಪವಿತ್ರಾಳನ್ನು ತಬ್ಬಿ ಅಳುತ್ತಾ I love you, ನಿನ್ನ ಜೀವನ ಪೂರ್ತಿ ಚೆನ್ನಾಗಿ ನೋಡಿಕೊಳ್ಳುವೆ ಎಂದೆ. ಹೀಗೆ ದಿನ ಕಳೆಯುತ್ತಿತ್ತು. ಇಬ್ಬರ ಭೇಟಿ ತಪ್ಪದೇ ಆಗುತ್ತಿತ್ತು. ಸ್ವಲ್ಪ ದಿನ ಹೋಗಲಿ, ಮನೆಯಲ್ಲಿ ಎಲ್ಲರಿಗೂ ನಮ್ಮ ವಿಷಯ ಹೇಳಿ ಒಪ್ಪಿಸುತ್ತೇನೆ ಎಂದು ಹೇಳುತ್ತಾ ತಲೆ ತಿರುಗಿ ಬಿದ್ದಳು. ನಾನು ಗಾಬರಿಯಾಗಿ ನೀರು ಹಾಕಿ ಎಬ್ಬಿಸಿದ್ದೆ. ಏನಾಯ್ತು ಅಂತ ಕೇಳಿದಾಗ, ಒಂದು ವಾರ ಆಯಿತು ಹೀಗೆ ಆಗ್ತಾ ಇದೆ, ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಗಾಬರಿ ಆಗಬೇಡ ಅಂತ ಹೇಳಿ ಹೋದಳು. ಸಾಯಂಕಾಲ ನಾನು ಕಾಲ್ ಮಾಡಿದೆ, ಅವಳು ರಿಸೀವ್ ಮಾಡಲಿಲ್ಲ. ಸುಸ್ತಾಗಿ ಮಲಗಿರಬೇಕು ಅಂತ ಸುಮ್ಮನಾದೆ. ಮಾರನೇ ದಿನ ಕಾಲೇಜಿಗೆ ಬಂದಾಗ ಮಾತನಾಡಬೇಕು ಅಂತ ನೋಡಿದೆ. ಒಂದು ವಾರ ಕಾಲೇಜಿಗೆ ಬರಲೇ ಇಲ್ಲ.
ಎಷ್ಟೇ ಕಾಲ್ ಮಾಡಿದರೂ ರಿಸೀವ್ ಮಾಡಲಿಲ್ಲ. ಅವರ ಮನೆಗೆ ಹೋಗಬೇಕು ಎಂದರೆ ನಮ್ಮ ವಿಷಯ ಅವರ ಮನೆಯಲ್ಲಿ ಗೊತ್ತಿರಲಿಲ್ಲ. ಸುಮ್ಮನೆ ಜಗಳ ಆಗೋದು ಬೇಡ ಅಂತ ಸುಮ್ಮನಾದೆ. ಒಂದು ವಾರದ ನಂತರ ಪವಿತ್ರ ಕಾಲೇಜಿಗೆ ಬಂದಳು. ಅವಳನ್ನು ನೋಡಿದ ನನಗೆ ಖುಷಿಗೆ ಮಿತಿ ಇರಲಿಲ್ಲ. ಹೋಗಿ ಖುಷಿಯಿಂದ ತಬ್ಬಿ ಎಲ್ಲಿ ಹೋಗಿದ್ದೆ ಎಂದು ಅಳಲು ಶುರು ಮಾಡಿದೆ. ಆದರೆ ನನ್ನ ಪವಿತ್ರ ಏನೂ ಆಗೇ ಇಲ್ಲ ಅನ್ನೋ ಥರ ಸುಮ್ಮನೆ ಇದ್ದಳು. ಅವತ್ತು ಹೊಸದಾಗಿ ಕಂಡಳು. ಯಾಕೆ ಪವಿ, ಏನಾಯಿತು ಅಂದೆ. ಅವಳು, ನಿನ್ನಂಥ ನೀಚ ನನಗೆ ಬೇಕಾಗಿಲ್ಲ, ಇನ್ಮೇಲೆ ನನ್ನ ಮುಖ ನೋಡೋಕೆ ಹೋಗಬೇಡ, ಆ ಥರ ಪ್ರಯತ್ನ ಮಾಡಿದರೆ ನಾನೇ ಸತ್ತು ಹೋಗ್ತೀನಿ ಅಂದ್ಲು. ಏನಾಗ್ತಾ ಇದೆ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಕುಸಿದು ಕೆಳಗೆ ಬಿದ್ದೆ. ದೇವರೇ, ಈಗ ನಡೀತಾ ಇರೋದೆಲ್ಲ ಸುಳ್ಳಾಗಿರಲಿ ಅಂತ ಬೇಡಿ ಕಣ್ಣು ಬಿಟ್ಟೆ. ಆದರೆ ಯಾವುದೂ ಸುಳ್ಳಾಗಿರಲಿಲ್ಲ. ಮತ್ತೆ ಪವಿ ಮುಖ ನೋಡಿದೆ. ಅವಳು ಕಣ್ಣು ಒರೆಸಿಕೊಳ್ಳುತ್ತಾ ಅವಳು ಯಾಕೆ ಅಳ್ತಾ ಇದ್ಲೆಂದು ಅರ್ಥನೇ ಆಗಿರಲಿಲ್ಲ ನನಗೆ. ಮತ್ತೊಮ್ಮೆ ನನ್ನನ್ನು ನೋಡಲು ಪ್ರಯತ್ನ ಪಟ್ಟರೆ ನನ್ನ ಮತ್ತು ಅವಳ ತಾಯಿಯ ಆಣೆ ಎಂದಳು. ಅವತ್ತೇ ಕೊನೆ. ನಾನು ಯಾವತ್ತೂ ಅವಳ ಗೋಜಿಗೆ ಹೋಗಲಿಲ್ಲ. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟಿದಂತಾಯಿತು. ಸಮಯ ರಾತ್ರಿ 12 ಗಂಟೆ. ಯಾರು ಎಂದು ನೋಡಲು ಎದ್ದು ಹೋದವನಿಗೆ ದೊಡ್ಡ ಶಾಕ್ ಕಾದಿತ್ತು. ಬಾಗಿಲಲ್ಲಿ ಪವಿ ಇದ್ದಳು. ನನ್ನ ನೋಡಿ ಮುಗುಳ್ನಕ್ಕು, ಏಯ್ ಯಾಕೋ ಒಳಗಡೆ ಕರಿಯಲ್ವಾ ಅಂದ್ಲು. ನಾನು ಮತ್ತೆ ವಾಸ್ತವಕ್ಕೆ ಬಂದೆ. ಬಾ ಪವಿತ್ರ ಒಳಗೆ ಅಂದೆ. ಏನೋ ಹೊಸದಾಗಿ ಪವಿತ್ರ ಅಂತಿದ್ಯಾ? ಪ್ರೀತಿಯಿಂದ ಪವಿ ಅಂತ ಕರಿ ಅಂದಳು. ಅದೆಲ್ಲ ಬಿಡು, ನೀನ್ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿ ಬಂದಿದ್ಯಾ? ಯಾರು ಹೇಳಿದ್ರು ನಾನು ಇಲ್ಲಿದ್ದೀನಿ ಅಂತ ಎಂದು ಕೇಳಿದೆ. ಆದರೂ ಅವಳು ಕೊಂಚವೂ ಗಾಬರಿಯಾಗದೆ, ಇವತ್ತು ನಿನ್ನ ಹುಟ್ಟಿದ ಹಬ್ಬ ಕಣೋ ಪೆದ್ದು, ನಾನೇ ಅಲ್ವಾ ನಿಂಗೆ ಮೊದಲು ವಿಶ್ ಮಾಡೋದು, ಅದಕ್ಕೆ ಬಂದೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕು, ಮೊದಲು ಕೇಕ್ ಕಟ್ ಮಾಡು ಎಂದಳು. ಇಬ್ಬರು ಸೆಲೆಬ್ರೇಷನ್ ಮುಗಿಸಿ ಮಾತನಾಡ್ತಾ ಕೂತ್ಕೊಂಡಿದ್ರು. ಅವಾಗ ಪವಿತ್ರ, ನಮ್ಮ ವಿಷಯ ಮನೆಯಲ್ಲಿ ಹೇಳಿದ್ದೀನಿ, ನಿನ್ನ ಕರ್ಕೊಂಡು ಬರೋಕೆ ಹೇಳಿದ್ದಾರೆ, ನಾಳೆ 10 ಗಂಟೆಗೆ ಬಂದ್ಬಿಡು ಅಂದಳು. ನನಗಂತೂ ಹೋದ ಜೀವ ಮರಳಿ ಬಂದಷ್ಟು ಖುಷಿ ಆಯಿತು. ಅದೇ ಖುಷಿಯಲ್ಲಿ ಪವಿನ ತಬ್ಬಿ I love you ಅಂತ ಹೇಳಬೇಕು ಅಂದ್ಕೊಂಡೆ. ಆದರೆ ಪವಿ, ಇದೆಲ್ಲ ಏನೂ ಬೇಡ ಕಣೋ, ನಾಳೆ ನಮ್ಮ ಮನೆಗೆ ಬಂದ್ಬಿಡು, ಆಮೇಲೆ ಹೇಳುವೆಂತೆ ಇದನ್ನೆಲ್ಲ. ಸ್ವಲ್ಪ ನೀರು ತೆಗೆದುಕೊಂಡು ಬಾ, ಕುಡಿದು ನಾನು ಮನೆಗೆ ಹೋಗ್ತೀನಿ ಅಂದ್ಲು. ತಗೊಂಡು ಬರೋಕ್ಕೆ ಒಳಗಡೆ ಹೋದೆ. ಆದರೆ ಹೊರಗಡೆ ಬರೋ ಅಷ್ಟರಲ್ಲಿ ಪವಿ ಹೋಗಿದ್ಲು. ಲೇಟಾಗಿದೆ ಅಂತ ಹೇಳದೆ ಹೋಗಿದ್ದಾಳೆ. ಹೇಗಿದ್ರೂ ನಾಳೆ ನಾನೇ ಹೋಗ್ತೀನಲ್ಲ ಅಂತ ಫುಲ್ ಖುಷಿಯಾಗಿ ಮಲಗಿದೆ. ಮಾರನೇ ದಿನ ಎಂದೂ ಬೇಗ ಏಳದವನು ಅಂದು ಬೆಳಗ್ಗೆ 5 ಗಂಟೆಗೆ ಎದ್ದೆ. ಎದ್ದು ಯಾವಾಗ 10 ಗಂಟೆ ಆಗುತ್ತೆ ಅಂತ ಕಾಯ್ತಾ ಇದ್ದೆ. ಅಂತೂ 10 ಗಂಟೆ ಆಯಿತು.
ಬೇಗ ತಯಾರಾಗಿ ಪವಿ ಮನೆಗೆ ಹೋದೆ. ಒಳಗಡೆ ಹೋದೆ. ಮನೆ ಬಿಕೋ ಅಂತ ಇತ್ತು. ಮನೆ ಕೆಲಸದವಳು ಹೊರಗಡೆ ಬಂದ್ಲು. ನಾನು ಪವಿಯ ಗೆಳೆಯ, ಇವತ್ತು ಬರೋಕೆ ಹೇಳಿದ್ದಳು ಅಂದೆ. ನಾನು ಅವರನ್ನೇ ಗಮನಿಸ್ತಾ ಇದ್ದೆ. ಅವರು ಯಾಕೋ ತುಂಬ ಹೆದರಿಕೊಂಡಿರೋ ಹಾಗೆ ಕಾಣಿಸ್ತು. ಅಷ್ಟರಲ್ಲಿ ಪವಿ ತಂದೆ ಬಂದರು. ನನಗೆ ಕೂತ್ಕೊಳ್ಳೋಕ್ಕೆ ಹೇಳಿ ಕೆಲಸದವಳಿಗೆ ಟೀ ತರೋಕ್ಕೆ ಹೇಳಿದರು. ಕೆಲಸದವಳಿಗೆ ಟೀ ತರೋಕೆ ಒಳಗಡೆ ಕಳಿಸಿದ್ರು. ನನ್ನ ಜೊತೆ ಮಾತನಾಡುತ್ತಾ ಕುಳಿತರು. ನಾನು ಇರೋ ವಿಷಯ ಹೇಳಿದೆ. ಒಳಗಡೆ ಯಾರೋ ನನ್ನ ಮಾತು ಕೇಳಿ ಅಳೋ ಥರ ಅನಿಸ್ತು. ಒಳಗಡೆ ಹೋಗಿ ನೋಡಿದೆ. ಪವಿಯ ಫೋಟೋಗೆ ಹಾರ ಇತ್ತು. ಅಯ್ಯೋ ಏನಪ್ಪ ದೇವ್ರೇ ಇದು, ನಾನು ನೋಡ್ತಾ ಇರೋದು ಕನಸಲ್ವಾ ಅಂದ್ಕೊಂಡೆ. ನೋಡೋ ಅಷ್ಟರಲ್ಲಿ ಪವಿ ತಾಯಿ ಅಳುತ್ತಾ, ನಮ್ಮ ಪವಿತ್ರ ನಮ್ಮನ್ನೆಲ್ಲ ಬಿಟ್ಟು ಹೋದ್ಲಪ್ಪ ಅಂತ ಜೋರಾಗಿ ಅಳೋಕೆ ಶುರು ಮಾಡಿದರು. ನಾನು ಕುಸಿದು ಬಿದ್ದೆ ಅಳುತ್ತಾ. ಏನಾಯಿತು ಆಂಟಿ, ನೆನ್ನೆ ತಾನೇ ಪವಿ ನನ್ನ ಮೀಟ್ ಮಾಡಿದ್ಲಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು, ಇಲ್ಲಪ್ಪ, ಪವಿತ್ರ ತೀರಿ ಹೋಗಿ ಒಂದು ವಾರ ಆಯಿತು ಅಂದಾಗ ಅವರ ಮಾತು ನಂಬೋಕೆ ಆಗಲಿಲ್ಲ. ನಿಜ ಹೇಳಿ ಆಂಟಿ, ಏನಾಗಿದೆ ಅಂದಾಗ ಅವಳಿಗೆ ಬ್ರೈನ್ ಟ್ಯೂಮರ್ ಆಗಿ ಕೊನೆ ಹಂತ ತಲುಪಿತ್ತು. ಏನೇ ಮಾಡಿದರೂ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ ಅಂತ ಕೈ ಚೆಲ್ಲಿ ಕೂತ್ರು. ಅವಳ ಕೊನೆ ದಿನಗಳನ್ನು ನರಕ ಯಾತನೆ ಅನುಭವಿಸಿ ಹೋದಳು. ಆಗ ನಿನ್ನ ಎಲ್ಲ ವಿಷಯಗಳನ್ನು ನಮ್ಮ ಹತ್ತಿರ ಹೇಳಿದಳು. ಈ ವಿಷಯ ನಿನಗೆ ಹೇಳಿದರೆ ಜೀವನ ಪೂರ್ತಿ ನೀನು ಅವಳ ನೆನಪಲ್ಲೇ ಇರ್ತೀಯ ಅಂತ ನಿನಗೆ ಬೈದು ನಿನ್ನ ದೂರ ಮಾಡಿಕೊಂಡು ನಿನ್ನ ನೆನಪಲ್ಲೇ ಬದುಕಿದ್ಲು. ಇರುವಷ್ಟು ದಿನದಲ್ಲಿ ನಿನ್ನ ನೆನಪು ಮಾಡಿಕೊಳ್ಳದೆ ಇರೋ ಸಮಯನೇ ಇರಲಿಲ್ಲ. ಕೊನೆಯ ದಿನದಲ್ಲಿ ಅಮ್ಮ, ಇನ್ನು ಒಂದು ವಾರದಲ್ಲಿ ನಿನ್ನ ಅಳಿಯನ ಬರ್ತಡೇ ಇದೆ, ನಾನೇ ಅವನಿಗೆ ಮೊದಲೇ ವಿಶ್ ಮಾಡಬೇಕು ಅಂತ ಇದ್ಲು. ಆದರೆ ಅವಳ ಆಸೆ ಪೂರ್ತಿ ಆಗಲೇ ಇಲ್ಲ ಅಂತ ಅಳುತ್ತಿದ್ದರು. ಹಾಗಿದ್ರೆ ನಿನ್ನೆ ನನ್ನ ಮೀಟ್ ಮಾಡಲು ಬಂದಿದ್ದು ನನ್ನ ಪವಿಯ ಆತ್ಮವೇ ಎಂದು ಭಾರವಾದ ಮನಸ್ಸಿನಿಂದ ಹೊರಗೆ ಬಂದೆ. ಪ್ರೀತಿಯ ಸ್ನೇಹಿತರೆ, ಈ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಾನಂತೂ ದೆವ್ವನ ರಿಯಲ್ ಆಗಿ ನೋಡಿಲ್ಲ. ನಿಮಗೇನಾದರೂ ಅಂತಹ ಅನುಭವಗಳಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತಷ್ಟು ಕತೆಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ, ಈ ಕಥೆಯನ್ನು ಪೂರ್ತಿ ಕೇಳಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.